ನಿಂತ್ಕೊ ಬನ್ನಿ. ಒಂದು PDCL order.
ನೋಡಪ್ಪ, ಒಳಗಡೆ ಹೋದ್ರೆ ಗಲಾಟೆ ಆಗ್ತಿದೆ. ನಿಂತ್ಕೊ ಇಲ್ಲೇ.
ಬಾಯಿಲಿ, ಬಾಯಿಲಿ. ಆರ್ಡರ್ಗೆಲ್ಲ, ಒಂದು PDCL order, court ಆರ್ಡರ್ಗೆಲ್ಲ ಎಷ್ಟು ತಗೊಂತೀಯ? ಯಾರನ್ನ ಕೇಳಿದ್ಯಾ? ಎದುರುಗಡೆನೆ ಸಾಕ್ಷಿ ಅವರು. ಎಷ್ಟು ತಗೊಂತೀಯ ಕೋರ್ಟ್ ಆರ್ಡರ್? ನಿನ್ ಮುಖಾಂತರ ಹೇಳಿಸ್ತಾರ ಎಲ್ಲ ಅಧಿಕಾರಿಗಳು? ಹಾ? ಏ, ಸುಳ್ಳೆಲ್ಲ ಹೇಳ್ಬೇಡ.
ಹೇಳೋಣ, ಯಾವಾಗಿಲ್ಲ. ನೀನು ಹೇಳು ಎಷ್ಟು ಅಂತ ನನಗೆ ಕೇಳಿದ.
ಎಷ್ಟು ಕೇಳಿದ್ರೆ 3 ಲಕ್ಷ ಕೇಳ್ತೀಯ ಒಂದು ಆರ್ಡರ್ಕ? ಯಾವ ಯಾರ ಅಪ್ಪಂದು ಸರ್ಕಾರಿ ಕಚೇರಿ ಇದು? ಹಾ?
ಪ್ರೂಫ್ ತೋರಿಸಿ, ನಾನು ಕೇಳಿದ್ದಕ್ಕೆ.
ಕರ್ಕೊಂಡು ಹೋಗ್ಬಿಡ, ಕೆಳಗಡೆ ಕೇಳ್ತೀನಿ ಅಂತ ಹೇಳಿಲ್ಲ. 2 ಲಕ್ಷ ಕೊಟ್ರೆ ಆರ್ಡರ್ ಮಾಡ್ಕೊಡ್ತೀನಿ ಅಂತ. ನೀನ್ ಯಾವ ಆರ್ಡರ್ ಮಾಡಿಸ್ತೀಯ ಅಧಿಕಾರಿಗಳ? ನೀನ್ ಎಸಿನಾ ಇಲ್ಲ ಡಿಸಿನಾ?
ಕೇಳಿದಿಲ್ಲ, ಫಸ್ಟ್ ಕೇಳಿ ಅವರು.
ಡಿಸಿನಾ ಎಸಿನಾ ಇಲ್ಲ ಯಾರು ಗೌರ್ಮೆಂಟ್ ಅಧಿಕಾರಿ? ಗೌರ್ಮೆಂಟ್ ಅಧಿಕಾರಿ ಎಸಿ ಹತ್ರಕ್ಕೆ ಹೋಗ್ತಾರೆ. ಬಾ. ಬಾರೋ.
ನಡಿ.
ಬಾ ಮಣಿ.
ಅಲ್ಲ ನೀನು, ಅಲ್ಲಪ್ಪ, ನೀನು ಅಧಿಕಾರಿನಾ ನೀನು? ಹಾ?
ಬರ್ಬೇಕು ಇವಾಗ.
ನಡಿ.
ಇಲ್ಲ, ಪೊಲೀಸ್ ಇಲ್ಲೇ ಇದು ಮಾಡ್ತೀನಿ, ತೆಗಿಯೋಣ. ಬಾ. ಮೇಡಮ್, ಈತ ಒಂದು PDCL ಆರ್ಡರ್ಗೆ 3 ಲಕ್ಷ ಕೇಳ್ತಾನೆ.
ಯಾರು?
ಇವರು ಯಾರ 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 ಕೆಲಸ, ಯಾರ ಕೆಳಗಡೆ ಕೆಲಸ ಮಾಡೋದು?
ಇಲ್ಲ, ಸುಮ್ಮನೆ ಬರ್ತೀನಿ.
ಯಾರ ಕೆಳಗಡೆ ಕೆಲಸ ಮಾಡೋದು? ಇವಾಗ ಚೈತ್ರ ಮೇಡಮ್ ಅಂತ ಹೇಳಿದ್ರೆ ಯಾರ ಕೆಳಗಡೆ ಕೆಲಸ ಮಾಡೋದು ಮೇಡಮ್? ಇವನೇ, ಇವ್ರ ಹತ್ರ ಕೇಳಿರೋದು ಮೇಡಮ್.
ನಿನ್ ಮುಖಾನೇ ನೋಡಿಲ್ವಲ್ಲ, ಯಾರಪ್ಪ ನೀನು? ಏನು?
ಮೇಡಮ್, ಇವರೆಲ್ಲ ಒಬ್ಬೊಬ್ಬರು ಅಸಿಸ್ಟೆಂಟ್ ಇಟ್ಕೊಂಡಿದ್ದಾರೆ ಮೇಡಮ್. ಇವರು ಇಲ್ಲಿ ಕೇಸ್ ವರ್ಕರ್ಗಳೆಲ್ಲ ಒಂದು ಅಸಿಸ್ಟೆಂಟ್ ಇಟ್ಕೊಂಡಿದ್ದಾರೆ. ಅವ್ರ ಮುಖಾಂತರ ಲಂಚ ಕೇಳ್ತಾರೆ. 3 ಲಕ್ಷ ಲಂಚ ಕೇಳ್ತಾರೆ.
ಏ, ಯಾರ ನೀನು? ಯಾಕೋ ಓಡಾಡ್ತೀಯ ನಮ್ಮ ಆಫೀಸಲ್ಲಿ?
ನಟರಾಜ್ ಅಂತ
ಕೇಳಿಲ್ಲ ಮೇಡಮ್, ನಾನು ಕೇಳೇ ಇಲ್ಲ ಅವ್ರನ್ನ.
ನೀನ್ ಯಾರು?
ಆ ವ್ಯಕ್ತಿನೇ ಹೇಳ್ತಾ ಇರೋದು ನಟರಾಜ.
ನೀನ್ ಯಾರು? ಏ, ಆಚೆ ಕಳ್ಸು.
ಮೇಡಮ್, ಪೊಲೀಸರು ಕರ್ಸಿ ಮೇಡಮ್, ಪೊಲೀಸರು ಕರ್ಸಿ, ಇವ್ನು ಅದಾಗ ಹಾಕ್ಸಿ ಮೇಡಮ್.
ಬಿಡಿ, ಮಾತಾಡ್ತಾರೆ.
ಇರ್ರಿ ಅಣ್ಣ, ಒಂದು ಆರ್ಡರ್.
ಯಾರು ನಮ್ಮ ಆಫೀಸ್ ಹೆಸರು ಕೆಡಿಸ್ತೀರಾ?
ಮಾತಾಡ್ತಾರೆ. ನಿಮ್ದು ತಾಣಿದವ್ರು ಹೇಳೋದು, ತಾಣಿದವ್ರು ಹೇಳ್ತಾ ಇಲ್ವಾ? ಬಿಡಿ, ಮಾತಾಡ್ತಾರೆ.
ಮೇಡಮ್, ಮಣಿ ಅವ್ರ ಅಲ್ಲೇ ಪೊಲೀಸರು ಫೋನ್ ಮಾಡು, ಪೊಲೀಸರು ಫೋನ್ ಮಾಡೋದು ಮೇಡಮ್.
ಫೋನ್ ಮಾಡಿ ಕಳಿಸ್ತೀನಿ, ನಡಿ ಆಚೆ.
ಕಳ್ಸಿ ಮೇಡಮ್.
ಇನ್ನೊಂದ್ಸತಿ ನನ್ ಕಣ್ ಮುಂದೆ ಕಾಣಿಸಿದ್ರೆ ನೋಡು ನಿನ್ನ ಏನ್ ಮಾಡ್ತೀನಿ. ಬೇಡ ಆಚೆ. ಯಾರ ದಾರಿಲಿ ಹೋಗೋರೆಲ್ಲ ನಮ್ಮ ಆಫೀಸಿಗೆ ಬಂದು ನುಗ್ತೀರಾ? ಕಷ್ಟಪಟ್ಟು ಕೆಲಸ ಮಾಡೋರ್ ಹೆಸರು ಮಾಡ್ತೀರಾ? ನಾನ್ ಸೆನ್ಸ್.
ನೋಡಿ ಮೇಡಮ್, ನಿಮ್ಮ ಹೆಸರು ಕೇಳಿಸ್ಕೊಂಡು ಒಬ್ಬ ಒಂದು ಎಸಿ ಆರ್ಡರ್ಗೆ 3 ಲಕ್ಷ ತಗೊಬೇಕು, 3 ಲಕ್ಷ ತಗೊಂಬ, AC order ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ.
Nonsense.
ಇಂಥವ್ರನ್ನ ಇಟ್ಕೊಂಡಿರೋದು ಮೇಡಮ್. ಕೇಸ್ ವರ್ಕರ್ಗಳು ಯಾರು ಇದ್ದಾರೆ, ಇವರೆಲ್ಲ ಇಂಥವ್ರನ್ನ ಇಟ್ಕೊಂಡಿರೋದು. ಒಬ್ಬರು ಅಸಿಸ್ಟೆಂಟ್ ಇಟ್ಕೊಂಡಿರ್ತಾರೆ.
ಕಂಪ್ಲೇಂಟ್ ಕೊಡಿ.
ಕೊಡ್ತೀನಿ ಮೇಡಮ್.
ಅವ್ರ ಮೇಲೆ ಆಕ್ಷನ್ ತಗೊಳ್ತೀನಿ.
ದಯವಿಟ್ಟು.
ಅವನ ಆಚೆ ಕಳ್ಸು, ಅವ್ನು ಯಾರು? ನನ್ನ ಪೊಲೀಸ್ ಕಳ್ಸು.
ಮೇಡಮ್, ನೀವು ಅಸಿಸ್ಟೆಂಟ್ ಯಾರು ಕೇಸ್ ವರ್ಕರ್ ಇರ್ತಾರಲ್ಲ ಮೇಡಮ್, ಅವ್ರು ಯಾರನ್ನೂ ಇಟ್ಕೊಳಕ್ ಹೋಗ್ಬೇಡ್ರಿ ಮೇಡಮ್. ಅವ್ರ ಮುಖಾಂತರ ಲಂಚ ಕೇಳ್ಸೋದು ಇವ್ರು, ಡೈರೆಕ್ಟ್ ಯಾರು ಕೇಳಲ್ಲ.
ಕರೆ ಕೊಡಿ.
ದಯವಿಟ್ಟು ಕೊಡ್ತೀನಿ ಮೇಡಮ್, ಇವಾಗಲೇ ಕೊಡ್ತೀನಿ.
ಇವಾಗ ರೈಟಿಂಗ್ ಅಲ್ಲಿ ಕೊಡಿ.
ಹಾ, ಹೇಳಿ ಮತ್ತೆ.
ಇದೇ ಪ್ರಶ್ನೆ ನಂಬರ್.
ಅಲ್ಲಪ್ಪ ನಟರಾಜ.